ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. Kshetra sathyaದ ಒಂದು ಹೊಸ ವಿಡಿಯೋದೊಂದಿಗೆ ಪುರಾಣ ಪ್ರಸಿದ್ಧವಾದ ದೇಗುಲಗಳ ನಾಡು ನಾಗಮಂಗಲಕ್ಕೆ ಬಂದಿದ್ದೇವೆ.
ನಮ್ಮ ಶಕ್ತಿ ದೇವತೆ, ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವತೆ, ನಾಡನ್ನು ಆವರಿಸ್ಕೊಂಡಿರ್ತಕ್ಕಂಥ ದೇವ ಶಕ್ತಿ ದೇವತೆ ಇವಳು. ಇವಳು ಉಮ್ಮತ್ತೂರು ಚಾಮರಾಜನಗರದಿಂದ ಬಂದಿರತಕ್ಕಂಥ ಶಕ್ತಿ ದೇವತೆ ಇವಳು. ಇಲ್ಲಿ ನೆಲೆಯಾಗಿದ್ದಾಳೆ ಮುಳ್ಕಟ್ಟೆಯನ್ನ ಸ್ಥಳದಲ್ಲಿ. ಎಲ್ಲ ಭಕ್ತಾದಿಗಳಿಗೂ ಸಹ ಒಳ್ಳೆಯ ಸ್ಥಾನಮಾನ ಮತ್ತು ಶಕ್ತಿಯನ್ನು ತುಂಬಿ ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸಿ ಅವರಿಗೆಲ್ಲ ಒಂದು ಒಳ್ಳೆಯದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಹೌದು ವೀಕ್ಷಕರೇ, ನಾಗಮಂಗಲದಲ್ಲಿ ಇರುವ ಒಂದು ಚಮತ್ಕಾರಿ ಹಾಗೂ ವಿಸ್ಮಯಗಳಿಂದ ಕೂಡಿದ ಪುರಾಣ ಪ್ರಸಿದ್ಧ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ Kshetra sathyaದಲ್ಲಿ ಒಂದು ವಿಶೇಷ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದೇಗುಲಗಳ ನಾಡು ನಾಗಮಂಗಲದಲ್ಲಿರುವ ಈ ವಿಶೇಷ ದೇವತೆಯ ಮಹಿಮೆ ಅಪಾರ. ನಿಮ್ಮ ಎಂತಹ ಸಮಸ್ಯೆಗಳಿಗೆ ಆದರೂ ಈ ದೇವಿಯ ದರ್ಶನ ಮಾಡಿ ಹರಕೆ ಕಟ್ಟಿಕೊಂಡ್ರೆ ಆ ಕೆಲಸ ಹಾಗೆಯೇ ತೀರುತ್ತದೆ.
ಅಷ್ಟು ಶಕ್ತಿಯುಳ್ಳ ದೇವತೆ ನಾಗಮಂಗಲದ ಶ್ರೀ ಮುಳ್ಕಂಠಮ್ಮ ತಾಯಿ. ಈ ಶಕ್ತಿ ದೇವತೆಯ ಮಹಿಮೆ ಪವಾಡದಿಂದ ಹಾಸನ, ಮಂಡ್ಯ, ಮೈಸೂರು, ಬೆಂಗಳೂರಿನಲ್ಲೂ ಸಹ ಸಾಕಷ್ಟು ಭಕ್ತವೃಂದವೇ ಇದೆ. ಇವಳು ನೊಂದಿರುವ ಭಕ್ತರನ್ನ, ಮಾನಸಿಕವಾಗಿ ನೊಂದಿರುವ ಹಾಗೂ ಕಷ್ಟದಲ್ಲಿರುವ, ಆರ್ಥಿಕವಾಗಿ ಬಲಹೀನವಾಗಿರುವ ಭಕ್ತರನ್ನ ಎಂದಿಗೂ ಕೈಬಿಡದೆ ಕಾಪಾಡುತ್ತಾ ಬಂದಿರುವ ತಾಯಿ. ಎಷ್ಟು ಭಕ್ತರು ತಾಯಿ ಮಹಿಮೆಗೆ ಸೋತು ತಮ್ಮ ಮನೆ ದೇವತೆಯಾಗಿ ಮಾಡಿಕೊಂಡಿದ್ದಾರೆ. ಈ ದೇವಾಲಯದಲ್ಲಿ ಭಕ್ತರು ತಮ್ಮ ಬೇಡಿಕೆಯ ಅನುಸಾರ ಹರಕೆಗಳನ್ನು ಹೊತ್ತು ಮುಡಿ, ಹರಕೆ, ನಾಮಕರಣ, ಬೀಗರ ಊಟಗಳನ್ನು ತಮ್ಮ ಕೋರಿಕೆಗಳನ್ನು ಅನುಸಾರವಾಗಿ ಭಕ್ತರು ತಮ್ಮ ತಮ್ಮ ಕೆಲಸ ಈಡೇರಿದ ಬಳಿಕ ಕುರಿ, ಕೋಳಿ ರೂಪದಲ್ಲೂ ಸಹ ಹರಕೆ ತೀರಿಸುವುದು ಇಲ್ಲಿಯ ವಾಡಿಕೆ. ಹಾಗೂ ಈ ದೇವಸ್ಥಾನದಲ್ಲಿ ಒಳಗೆ ಸುತ್ತಲೂ ಕೆತ್ತಿರುವ ಚಿತ್ರಗಳು ತಾಯಿ ಮುಳ್ಕಂಠಮ್ಮನ ಕಥೆಗಳನ್ನು ಸಾರುತ್ತಾ ಹೋಗುತ್ತವೆ. ಈ ದೇವತೆ ತುಂಬ ಶಕ್ತಿ ದೇವತೆಯಾಗಿರುವುದರಿಂದ ಯಾರು ಯಾರಿಗಾದರೂ ಮಾಟ ಮಂತ್ರಕ್ಕೆ ಒಳಗಾದವರು ಹಾಗೂ ಮಾಟ ಮಾಡಿಸಿದವರಿಗೆ ಇಲ್ಲಿ ತಡೆ ಹೊಡೆಯಲಾಗುತ್ತದೆ ಹಾಗೂ ಈ ದೇವತೆ ಅವರಿಗೆ ತಕ್ಕ ಶಾಸ್ತಿ ಮಾಡುತ್ತಾರೆಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರದಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಹರಕೆ ತೀರಿಸಿ ತಡೆ ಹೊಡೆಸಿಕೊಂಡು ಹೋಗುವುದು ಇಲ್ಲಿನ ಪ್ರತೀತಿ. ನೀವು ಸಹ ಜೀವನದಲ್ಲಿ ನೊಂದಿದ ಆಟ ಮಂತ್ರಕ್ಕೊಳಗಾಗಿದ್ದರೆ ಒಂದೇ ಮನಸ್ಸಿನಿಂದ ತಾಯಿಯನ್ನ ನಂಬಿ ಕ್ಷೇತ್ರಕ್ಕೆ ಹೋಗಿ ಹರಕೆ ಮಾಡಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಿ. ಈ ಕ್ಷೇತ್ರವು ಬೆಂಗಳೂರಿನಿಂದ ನೂರ ಇಪ್ಪತ್ತೆರಡು ಕಿಲೋಮೀಟರ್, ಮೈಸೂರಿನಿಂದ ಎಪ್ಪತ್ತೊಂದು ಕಿಲೋಮೀಟರ್, ಹಾಸನದಿಂದ ತೊಂಬತ್ತೊಂದು ಕಿಲೋಮೀಟರ್, ಮಂಡ್ಯದಿಂದ ನಲವತ್ತಾರು ಕಿಲೋಮೀಟರ್ ಹಾಗೂ ನಾಗಮಂಗಲದಿಂದ ಮೂರು ಕಿಲೋಮೀಟರ್ ಇದೆ. ಈ ದೇವಸ್ಥಾನಕ್ಕೆ ಬಸ್ಗಳ ವ್ಯವಸ್ಥೆ ಕಮ್ಮಿ ಇದ್ದು ಆಟೋಗಳ ವ್ಯವಸ್ಥೆ ತುಂಬ ಇದೆ.
ಈ ಮುಳ್ಕಟ್ಟಮ್ಮ ದೇವಿ ಮತ್ತು ಉರಿಮಾರಮ್ಮ ದೇವಿ ಅಂತ ಈ ಎರಡು ದೇವರುಗಳು ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಇಲ್ಲಿ ಅಮ್ಮನಿಗೆ ಬ- ಅಮ ಅಪಾರ ರೀತಿಯಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಜನಗಳಿಗೆ ಕಷ್ಟನ ಅಮ್ಮ ಹೊಡೆದಿರೋದ್ರಿಂದ ಎಲ್ಲರಿಗೂ ಒಲ್ದಿದ್ದಾಳಮ್ಮ. ಮತ್ತು ಜಾಸ್ತಿ ಮಕ್ಕಳಿಲ್ದಿರೋರು ಮತ್ತು ದೇವ್ ದೆವ್ವ ಹಿಡ್ದಿರೋ ಅಂಥವ್ರೆ ಜಾಸ್ತಿ ಬರೋದು ಇಲ್ಲಿ. ಮತ್ತು ಅಮ್ಮನಿಗೆ ಅಪಾರ ರೀತಿಯಲ್ಲಿ ಭಕ್ತಾದಿಗಳು ಬಂದು ಕಾಣಿಕೆ ಕೊಟ್ಟು ಅವಳು ಎಡ ಬಲ್ಲದಲ್ಲಿ ಪ್ರಸಾದ ಕೊಡ್ತಾಳೆ. ಅವು ಎಲ್ಲ ಬಲ್ಲದಲ್ಲಿ ಕೊಡೋಂಥ ಪ್ರಸಾದನ ನಂಬಿ ಅಪಾರ ರೀತಿಯಲ್ಲಿ ಬಂದಿರೋಂಥ ಭಕ್ತಾದಿಗಳು ಅವ್ರಿಗೆ ಆಸೆ ಎಲ್ಲ ಈಡೇರಿರೋದ್ರಿಂದ ಈ ತಾಯಿ ಮೂಲ ಬಂದು ಕುಮ್ತೂರು ಕೋಟೆ ಇಂದ ಬಂದಿರೋಂಥದ್ದು. ಅಲ್ಲಿಂದ ಬಂದು ವಲಸೆ ಬಂದು ಇಲ್ಲಿ ನೆಲೆಸಿ ಒಂದು ಗುಂಡ್ಕಲ್ ರೂಪದಲ್ಲಿ ನೆಲೆಯಾಗಿರೋಂಥ ಇದು ಇದು. ಮತ್ತು ಆ ಅಮ್ಮನಿಗೆ ಮತ್ತು ಈ ಉರಿಮಾರಮ್ಮ ಅನ್ನೋದು ಮತ್ತು ಅವು ಆ ಅಮ್ಮನಿಗೆ ಬಲಿ ಎಲ್ಲ ಕೊಡುವಂಥದ್ದು ಉರಿಮಾರಮ್ಮ ದೇವಿಗೆ. ಮುಳ್ಕಟ್ಟಮ್ಮ ದೇವಿ ಬಂದು ಲಿಂಗಾಯತು ಲಿಂಗ ಲಿಂಗ ಧರಿಸಿರೋಂಥ ದೇವಿ. ಉರಿಮಾರಮ್ಮಂಗೆ ಕೊರಿ ಕೋಳಿ ಏನೇ ಕೊಯ್ತೀನಿ ಅಂದರೂ ಉರಿಮಾರಮ್ಮಂಗೆ ಕೊಡುವಂಥ ವಿಶೇಷ. ಅಕ್ಕಪಕ್ಕದಲ್ಲಿ ಇರೋಂಥ ಜನ ಕೊಡ್ತಿರೋ ತೊಂದರೆಗಳಿಗೆ ಅವ್ರ ಹೆಸರಲ್ಲಿ ತಡೆ ಹೊಡೆದು ಅವ್ರಿಗೆ ಇರೋಂಥ ದೃಷ್ಟಿನ ಕಮ್ಮಿ ಮಾಡ್ಕೊಳ್ಳೋ ಇದರಲ್ಲಿ ತಡೆ ಅಂತ ಹೊಡಿತೀವಿ.
ಅದು ಯಾವತ್ತು ಯಾವತ್ತು ಮಾಡ್ತೀರಾ?
ಅದು ಡೈಲಿ ವಾರಗಳಲ್ಲಿ ಎಲ್ಲದರಲ್ಲೂ ಮಾಡ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆ ಇರುತ್ತೆ. ಪ್ರಸಾದ ಆಗೋದು ಮಂಗಳವಾರ ಶುಕ್ರವಾರ ಬಿಟ್ಟರೆ ಬೇರೆ ದಿನ ಪ್ರಸಾದ ಆಗೋದು ಇದಿಲ್ಲ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಮಸ್ತೆ ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮೇಡಮ್?
ಸರ್. ನಾವು ಇಲ್ಲೊಂದು ಟ್ವೆಂಟಿ ಇಯರ್ಸಿಂದ ಬರ್ತಿದ್ದೀವಿ. ನಮ್ಮ ಮನೆ ದೇವರು ತುಂಬ ಹೆಸರುವಾಸಿಯಾಗಿದೆ. ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಭಾರಿ ನಂಬಿಕೆ ಇಲ್ಲಿ.
ಇಲ್ಲಿ ಏನೇನು ಸಮಸ್ಯೆಗಳಿಗೆ ಬಗೆಹರಿಸ್ತಾರೆ? ನೀವು ಏನು ಸಮಸ್ಯೆ ಹೊತ್ಕೊಂಡು ಏನಾದ್ರು ಬಂದಿದ್ರೆ, ಇಲ್ಲ ಸುಮ್ಮನೆ ತಾಯಿ ದರ್ಶನ ಮಾಡಕ್ ಬಂದಿದ್ದೀರಾ?
ತಾಯಿ ದರ್ಶನ ಮಾಡೋಕ್ಕಂತ ಬಂದಿದ್ದೀವಿ. ಏನೇ ಸಮಸ್ಯೆ ಇದ್ರೂ ಪರಿಹಾರ ಕೂಡ ಆಗಿದೆ.
ಆಗುತ್ತೆ.
ಹೌದು.
ಸರ್ ನೀವು? ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಸುಶೀಲಾ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಮೇಡಮ್?
ನಾವೆಲ್ಲ ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೀವಿ.
ಏನು ಸಮಸ್ಯೆ ಇತ್ತು ನಿಮಗೆ ದೇವಸ್ಥಾನ ಬರೋಕ್ಕಿಂತ ಮುಂಚೆ?
ನಮಗೆ ಸಮಸ್ಯೆ ಇತ್ತು, ಮನೆ ದೇವರು ನಮಗೆ. ಹಾಗಾಗಿ ನಾವು ಒಂದು ತಿಂಗ್ಳಿಗೆ ಒಂದು ಸಲ ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಎಲ್ಲದು ಒಳ್ಳೇದಾಗೈತೆ ನಮಗೆ. ಅರ್ಚಕರು ವಿಶ್ವನಾಥಲ್ಲವರು ಮಹೇಶು ಪೂಜೆ ಮಾಡಿಕೊಡ್ತಾರೆ.
ಬಂದಿದ್ದು ಏನು ಸಹಾಯ ಸಲಹೆ ಕೊಟ್ಟರು? ಅಮ್ಮನಿಂದ ಏನು ಪ್ರತಿಕ್ರಿಯೆ ಬಂತು?
ನಮಗೆಲ್ಲ ಒಲ್ದೈತೆ, ಚೆನ್ನಾಗಿ ಒಲ್ದೈತೆ, ಒಳ್ಳೇದಾಗೈತೆ ನಮಗೆ.
ಹೇಳಿ ಸರ್, ನಿಮ್ಮ ಹೆಸರು ಸರ್?
ಇದು ನಮ್ಮ ಹೆಸರು ಬಾಲಾಜಿ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇದು ನಮ್ಮದು ಚನ್ನರಾಯಪಟ್ಟಣ. ನಾವು ಸುಮಾರು ಒಂದು ನಮ್ಮ ತಾತಾರ ಕಾಲ, ನಮ್ಮ ತಂದೆಯವ್ರ ಕಾಲದಿಂದ ಇಲ್ಲಿ ನಮ್ಮ ಮನೆ ದೇವರು. ನಾವು ಯಾವಾಗಲೂ ಒಂದು ತಿಂಗಳಿಗೆ ಇಲ್ಲ ಎರಡು ತಿಂಗಳಿಗೆ ಬಂದು ಫಂಕ್ಷನ್ ಎಲ್ಲ ಇಲ್ಲೇ ಮಾಡೋದು. ನಾವು ಪೂಜೆ ಮಾಡಿಸ್ಕೊಂಡು ಹೋಗೋದು ಇಲ್ಲೇ. ನಮ್ಮ ಮನೆ ಕಾರ್ಯಗಳು ಏನಿದ್ರು ಮಾಡ್ಕೋತೀವಿ ನಾವು. ಎಲ್ಲ ರೀತಿ ಒಳ್ಳೇದಾಗುತ್ತೆ, ನಮ್ಗೆ ಏನು ತೊಂದರೆ ಇಲ್ಲ. ಇದು
ಇಲ್ಲಿ ಬೇರೆ ಭಕ್ತರಿಗೆ ಸಮಸ್ಯೆ ಹೊತ್ತು ಬರೋ ಭಕ್ತರಿಗೆ
ಭಕ್ತರು ತುಂಬ ಭಕ್ತರು ಬಂದು ಇಲ್ಲಿ ತುಂಬ ಇಲ್ಲಿ ಇದು ಪುರಾಣ, ಈ ದೇವಸ್ಥಾನ ಪುರಾಣನೇ ಇದೆ. ಇದು ತುಂಬ ಯಾರೋ ಒಬ್ಬರು ಬೆಂಗಳೂರಲ್ಲಿ ಒಬ್ಬ ಯಾರೋ ವ್ಯಕ್ತಿಗೆ ಕಿಡ್ನಿಲಿ ಒಂದ್ಸರಿ ಕಲ್ಲಾಗಿ ಅವ್ರಿಗೆಲ್ಲೂ ಹುಷಾರಾಗ್ದಲ್ಲೇ ಬಂದು ಇಲ್ಲಿ ಹರಕೆ ಕಟ್ಕೊಂಡೋಗಿ ಅವರು ಇಲ್ಲಿ ಬಂದು ಹರಕೆ ಕಟ್ಕೊಂಡೋದ್ಮೇಲೆ ತಾಯಿಗೆ ಆ ಕಲ್ಲು ಆರಾಮಾಗಿ ಕ್ಯೂರಾಗಿ ಅವ್ರು ಹುಷಾರಾಗಿರೋ ದಿನಗಳಿದೆ. ಇದು ಇದು ಪವರ್ಫುಲ್ ದೇವರು, ಇದು ಮುಳ್ಕಟ್ಟಮ್ಮ ಅಂತ. ಏನೇ ಹರಕೆಗಳು ಏನೇ ಇದಾದರೂ ತೊಂದರೆ ಆದರೂ ಬಂದು ಈ ತಾಯಿ ದರ್ಶನ ಮಾಡಿಕೊಂಡು ಒಳ್ಳೆ ರೀತಿ ನಡ್ಕೊಂಡು ಹೋದರೆ ಎಲ್ಲರಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇಲ್ಲಿ ನಮ್ಮ
ಇಲ್ಲ ಹೊಸ್ದಾಗಿ ಬರೋ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ದೇವಸ್ಥಾನದ ಬಗ್ಗೆ, ದೇವ್ರ ನಂಬಿ ಬರೋರಿಗೆ?
ವಸ್ತು ಅವ್ರಿಗೇನಾದ್ರು ತೊಂದರೆ ಇದ್ದಲ್ಲಿ ಬಂದು ಈ ದೇವ್ರ ಹತ್ರ ಏನಾದ್ರು ಕೇಳ್ಕೊಂಡು ಹೋದ್ರೆ ಖಂಡಿತ ಅವ್ರಿಗೆ ಒಳ್ಳೆ ಇರುತ್ತೆ, ಎಲ್ಲ ರೀತಿ ಬಗೆಹರಿಯುತ್ತೆ. ಈ ತಾಯಿ ಹತ್ರ ಬಂದು ಹರಕೆ ಕಟ್ಕೊಂಡು ಹೋಗು ಹೂ ಹೂವು ಆಗುತ್ತೆ. ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ದನ ದೈ ತನ್ನ ಎಲ್ಲರಿಗೂ ಯಾವುದೇ ರೀತಿ ತೊಂದರೆ ಇದ್ದು ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು?
ಮಹೇಶ್ ಪೂಜಾರ್,
ಮಹೇಶ್ ಪೂಜಾ, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕರು, Mulkatamma temple.
ಹೌದಾ ಗುರುಗಳೇ? ಈ ಮುಳ್ಕಟ್ಟಮ್ಮ ದೇವಸ್ಥಾನದ ಇತಿಹಾಸ ಬಗ್ಗೆ ಸ್ವಲ್ಪ ವಿವರಣೆ.
ಮುಳ್ಕಟ್ಟಮ್ಮ ಶಕ್ತಿ ದೇವತೆ, ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವತೆ, ನಾಡನ್ನು ಆವರಿಸ್ಕೊಂಡಿರ್ತಕ್ಕಂಥ ದೇವ ಶಕ್ತಿ ದೇವತೆಗಳು. ಇವಳು ಉಮ್ಮತ್ತೂರು ಚಾಮರಾಜನಗರದಿಂದ ಬಂದಿರತಕ್ಕಂಥ ಶಕ್ತಿ ದೇವತೆಗಳು. ಇಲ್ಲಿ ನೆಲೆಯಾಗಿದ್ದಾಳೆ ಮುಳ್ಕಟ್ಟೆಯನ್ನು ಸ್ಥಳದಲ್ಲಿ. ಎಲ್ಲ ಭಕ್ತಾದಿಗಳಿಗೂ ಸಹ ಒಳ್ಳೆಯ ಸ್ಥಾನಮಾನ ಮತ್ತು ಶಕ್ತಿಯನ್ನು ತುಂಬಿ ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸಿ ಅವರಿಗೆಲ್ಲ ಒಂದು ಒಳ್ಳೆಯದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಏನೇನು ಸಮಸ್ಯೆ ಹೊತ್ತು ಇಲ್ಲಿ ಭಕ್ತಾದಿಗಳು ಬರ್ತಾರೆ ಅಮ್ಮನ ಹತ್ರ?
ಭಕ್ತಾದಿಗಳು ಎಲ್ಲ ವಿಚಾರದಲ್ಲೂ ಬರ್ತಾರೆ. ಮದುವೆ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಬರ್ತಾರೆ. ಮನೆ ಮಕ್ಕಳು ಸಹ ಹದಗೆಟ್ಟೋಗಿದ್ದಾರೆ ಅಂತ ಬರ್ತಾರೆ. ನಮ್ಮ ಮನೆಯಲ್ಲಿ ತುಂಬ ಕಷ್ಟಗಳಿದ್ದ ಗಾಳಿ ವಿಚಾರಗಳಲ್ಲೂ ಬರ್ತಾರೆ. ಗಾಳಿ ಅದು ಇದು ಎಲ್ಲವೂ ರೀತಿಯಲ್ಲೂ ಬಂದು ಜನಗಳಿಗೆ ದೇವ್ರ ಹತ್ರ ಬಂದು ಬೇಡ್ಕೋತಾರೆ. ಆ ಬೇಡ್ಕೊಳ್ಳೋಂಥ ಶಕ್ತಿಯಿಂದ ತಾಯಿ ಎಲ್ಲರನ್ನೂ ನಿಭಾಯಿಸ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡು ಹೋಗ್ತಾಳೆ.
ಪ್ರಮುಖವಾಗಿ ದೇವಸ್ಥಾನ ಮಾಟ ಮಂತ್ರ ಇದಕ್ಕೆ ತುಂಬ ಪ್ರಸಿದ್ಧಿ ಅಂತಾರೆ.
ಮಾಟ ಮಂತ್ರ ಏನೂ ಮಾಡಲ್ಲ, ತಾಯಿ ಪ್ರಸಾದ ಆಗ್ತದೆ. ತಾಯಿ ಪ್ರಸಾದದಿಂದ ಎಲ್ಲರೂ ಅವ್ರ ಕಷ್ಟ ಸುಖನೆಲ್ಲ ಕೇಳ್ಕೊಂಡು ಹೋಗ್ತಾರೆ. ಮಾಟ ಮಂತ್ರ ಅಂಥದ್ದೇನೂ ಇಲ್ಲ,
ಅಲ್ಲ, ಮಾಟ ಮಂತ್ರ ಅಂದರೆ ಮಾಡಿಸಿರೋರು ಇಲ್ಲಿ ಬಂದರೆ ಬೇಗ ಗುಣ ಆಗುತ್ತೆ.
ಬೇಗ ಗುಣ ಮಾಡಿ ಗುಣ ಮಾಡ್ತಾಳೆ. ಮಾಡಿಸಿರೋದು ಬಂದಿದ್ರೂ ಆ ತಾಯಿ ಕಂಡುಬಿಟ್ಟು ಅವ್ರಿಗೆಲ್ಲ ಒಳ್ಳೇದು ಮಾಡಿಕೊಡ್ತಾಳೆ.
ಮತ್ತು ಇಲ್ಲಿ ಯಾವ್ಯಾವಾಗ ಏನೇನು ವಿಶೇಷತೆ ಇರುತ್ತೆ, ಯಾವ್ಯಾವ ದಿನ ಬಂದರೆ ವಿಶೇಷ?
ಅಮಾವಾಸ್ಯೆ, ಪೌರ್ಣಮಿ, ಭಾನುವಾರ, ಮಂಗಳವಾರ, ಶುಕ್ರವಾರಗಳಲ್ಲಿ ವಿಶೇಷ ಪೂಜೆಗಳಿರ್ತವೆ.
ನೋಡಿದ್ರಲ್ಲ ವೀಕ್ಷಕರೇ, ತಾಯಿ ಮುಳ್ಕಟ್ಟಮ್ಮ ದೇವಿಯ ಪವಾಡ ಮತ್ತು ಮಹಿಮೆಯ ಬಗ್ಗೆ. ಯಾರೆಲ್ಲ ನಮ್ಮ Kshetra sathya ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ Kshetra sathya ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.